ಬಂಜಿ ಬಾಗಿಲದಾಗ ಅಂಜೂರಿ ಗಿಡ ಹುಟ್ಟಿ, ಟೊಂಗೆ ಟೊಂಗೆಗೆಲ್ಲ ಗಿಳಿ ಕೂತು, ಟೊಂಗೆ ಟೊಂಗೆಗೆಲ್ಲ ಗಿಳಿ ಕೂತು ಹಾಡ್ಯಾವ, ಬಂಜಿ ನಿನ ಬದುಕು ಹೆರವರಿಗೆ.
ಗುರು ಬಸಯ್ಯಜ್ಜನವರ ಪಾದಾರವಿಂದಕ್ಕೆ ಪಡಮಟ್ಟು, ಬಾಗಲಕೋಟೆ ಜಿಲ್ಲೆಯಲ್ಲಿ ಶಿಕ್ಷಣದ ಕ್ರಾಂತಿಯನ್ನು ಮಾಡಿರ್ತಕ್ಕಂಥ ಬಸವೇಶ್ವರ ವೀರಶೈವ ವಿದ್ಯಾವರ್ಧಕ ಸಂಘದ ಶ್ರೀ ದಾನಮ್ಮದೇವಿ ಮಹಿಳಾ ಕಲಾ ಹಾಗೂ ವಾಣಿಜ್ಯ ಮಹಾವಿದ್ಯಾಲಯದ ರಾಷ್ಟ್ರೀಯ ಸೇವಾ ಯೋಜನೆಯ 1 ಮತ್ತು ಅ ಮತ್ತು ಬ ಇವರ ಸಂಯುಕ್ತ ಆಶ್ರಯದಲ್ಲಿ ನಡೆತಕ್ಕಂಥ ವಾರ್ಷಿಕ ವಿಶೇಷ ಶಿಬಿರದ ಮೂರನೇ ದಿನವಾದ ಇಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ನಾಡಿಗೆ ಜನಪದ ಸಾಹಿತ್ಯದಲ್ಲಿ ಜನಪದ ಹಾಡಿನ ಮುಖಾಂತರ ಮನೆ ಮತ್ತು ಮನಗಳನ್ನು ಗೆದ್ದಿರ್ತಕ್ಕಂತಹ ಗುರುರಾಜ್ ಕೆಂದುಳಿ ಅವರ ಸುಪುತ್ರರಾಗಿರ್ತಕ್ಕಂಥ ಶ್ರೀ ಉಪನ್ಯಾಸಕರು ಆಗಿರ್ತಕ್ಕಂಥ ಕೆಂದುಳಿ ಅವರೇ ಹಾಗೂ ಗ್ರಾಮದ ಪ್ರಮುಖರಾಗಿರ್ತಕ್ಕಂಥ ಕರಿತಮ್ಮ ಅವರೇ ಹಾಗೂ ಸ್ನೇಹಿತರು ಆತ್ಮೀಯರು ಆಗಿರ್ತಕ್ಕಂಥ PKPS ಬ್ಯಾಂಕಿನ ವ್ಯವಸ್ಥಾಪಕ ನಿರ್ದೇಶಕರಾಗಿರ್ತಕ್ಕಂತಹ ಸತೀಶ್ ಮಳಲಿ ಅವರೇ, ಆತ್ಮೀಯರು ಸ್ನೇಹಿತರಾಗಿರ್ತಕ್ಕಂಥ ಅಪ್ಪಣ್ಣ ಲಗಾಳ್ ಅವರೇ ಹಾಗೂ PKPS ಅಧ್ಯಕ್ಷರಾಗಿರ್ತಕ್ಕಂತಹ ಶ್ರೀ ಆತ್ಮೀಯರಾಗಿರ್ತಕ್ಕಂಥ ಸಾರವಾಡ್ ಸರ್ ಹಾಗೂ ಈ ಶಿಬಿರವನ್ನು ನಡೆಸಲಿಕ್ಕೆ ಸಹಕರಿಸಿದಂಥ ಗ್ರಾಮದ ಎಲ್ಲ ಹಿರಿಯರೇ ಹಾಗೂ ದಾನಮ್ಮ ದೇವಿ ಕಾಲೇಜಿನ ಎಲ್ಲ ಪ್ರಾಚಾರ್ಯರಿಂದ ಹಿಡಿದು ಉಪನ್ಯಾಸಕರು ಹಾಗೂ ಸಿಬ್ಬಂದಿ ವರ್ಗದವರೇ, ಇದು ಬಹುಶಃ ದಾನಮ್ಮ ದೇವಿ ಕಾಲೇಜಿಂದ ನಮ್ಮೂರೊಳಗೆ ನಡೀತಕ್ಕಂಥ ಮೂರನೇ ಶಿಬಿರ ಆಗಿತ್ತು. NSS ಶಿಬಿರದ ಮುಖಾಂತರ ವಿದ್ಯಾರ್ಥಿಗಳೊಳಗೆ ಒಂದು ಸೇವಾ ಮನೋಭಾವನೆ ಬೆಳೆಸುವ ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನು ಮಾಡ್ತಾರೆ. ಆ ನಿಟ್ಟಿನೊಳಗೆ ಈಗ ಕೋ ಎಜುಕೇಷನ್ ಇರ್ತಕ್ಕಂಥ ಕಾಲೇಜ್ ಒಳಗೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಸೇರಿ ಮಾಡ್ತಿರ್ತಾರೆ. ಇಲ್ಲಿ ಮಹಿಳಾ ಕಾಲೇಜಿಗಿರೋದ್ರಿಂದ ಮಹಿಳೆಯರು ಗ್ರಾಮೀಣ ಮಟ್ಟದಲ್ಲಿ ಹೆಚ್ಚಿನ ಪಟ್ಟಣ, ಮುಧೋಳ ನಗರ ಹಾಗೂ ಸುತ್ತಮುತ್ತಲಿನ ಪಟ್ಟಣ ಹಾಗೂ ಗ್ರಾಮೀಣ ಪ್ರದೇಶಗಳಿಂದ ಬಂದಿರತಕ್ಕಂತಹ ವಿದ್ಯಾರ್ಥಿನಿಯರು ಮುಧೋಳ ನಗರದ ದಾನಮ್ಮದೇವಿ ಕಾಲೇಜ್ ಒಳಗೆ ಬಂದಿರ್ತಾರ. ನಗರದ ಜನತೆಗೆ ಈ ಗ್ರಾಮೀಣ ಸಂಸ್ಕೃತಿ ಯಾವ ರೀತಿ ಇರ್ತೈತೆ ಅಂತಕ್ಕಂಥದ್ದನ್ನು ನಾವು ಈ 7 ದಿನದ ಒಂದು ಶಿಬಿರದೊಳಗೆ ನಾವು ನೋಡ್ಕೋಬಹುದು. ಬಹುಶಃ ಗ್ರಾಮೀಣ ಸಂಸ್ಕೃತಿ ಅಂದ್ರನ ಭಾರತ, ಭಾರತ ಅಂದ್ರನ ಗ್ರಾಮೀಣ ಸಂಸ್ಕೃತಿ. ವಿಶ್ವದೊಳಗೆ ನಮ್ಮ ಹೆಸರಾಗಿದ್ದ ನಮ್ಮದು ಧಾರ್ಮಿಕತೆ ಮತ್ತು ಸಂಸ್ಕೃತಿಗೆ ಮತ್ತು ಸಂಪ್ರದಾಯಕ್ಕೆ ಹೆಸರಾಗಿರ್ತದೆ.
ಆಗ್ಲಿಲ್ಲ ಅಂದ್ರೆ ಬಂಜಿ ಅಂತ ಕರಿತಿದ್ರು ಅವ್ರು. ಆ ಬಂಜಿ ಅಂತಕ್ಕಂಥ ಪದ ಭಾಳ ಕೆಟ್ಟ ಅವಾಗಿನ ಕಾಲದಾಗ. ಇವಾಗ ಹಲವಾರು ವೈಜ್ಞಾನಿಕ ಕ್ರಮಗಳ ಮುಖಾಂತರ ಬಂಜಿ ಅನ್ಸ್ಕೊಳಕ್ಕಂಥ ಕಾಲನ ಹೋಗ್ಬಿಟ್ಟತಿ. ಮಕ್ಕಳಾದವ್ರಿಗೆ ಮಕ್ಕಳಾಗ್ತಕ್ಕಂಥ ತಂತ್ರಜ್ಞಾನಗಳು ಬಂದಾವ ಈಗಿನ. ಅವಾಗ ಬಂಜಿ ಆತಂದ್ರ ಮಗುನ ಆಗ್ಲಿಲ್ಲ ಅಂದ್ರೆ, ಒಂದು ಮದುವೆ ಆಗಿ ಒಂದು ವರ್ಷ ಆಯಿತು ಅಂತ ಅಂದಿರ್ತೀರಿ, ಮಗುನ ಆಗ್ಲಿಲ್ಲ ಅಂದ್ರೆ ಯಾಕಾಗಲಿಲ್ಲ, ಏನಾಗಲಿಲ್ಲ, ಎಲ್ಲ ಚಾಲು. ಅವಾಗ ಜನಪದರು ಹೇಳ್ತಾರ, ತ್ರಿಪದಿ ಒಳಗೆ ಹೇಳ್ತಾರ, ಬಂಜಿ ಬಾಗಿಲದ ಗಂಜೂರಿ ಗಿಡ ಹುಟ್ಟಿ, ಬಂಜಿ ಬಾಗಿಲದ ಗಂಜೂರಿ ಗಿಡ ಹುಟ್ಟಿ, ಟೊಂಗೆ ಟೊಂಗೆಗೆಲ್ಲ ಗಿಳಿಕೂತು, ಟೊಂಗೆ ಟೊಂಗೆಗೆಲ್ಲ ಗಿಳಿಕೂತು ಹಾಡ್ಯಾವ, ಬಂಜಿ ನಿನ ಬದುಕು ಎರವರಿಗೆ. ಅವಾಗ ಆ ಬಂಜೆತನ ಅಂತಕ್ಕಂಥ ಒಂದು ಶಬ್ದ ಕೇಳಿದ್ರನ ಪದ್ಯ ಹುಟ್ಟುಬಿಡ್ತಿದ್ವು. ಬಂಜಿ ಬಾಗಿಲದಾಗ ಬಂಗಾರದ ಒಳಕಲ್ಲು, ಬಂಜಿ ಬಾಗಿಲದಾಗ ಬಂಗಾರದ ಒಳಕಲ್ಲು, ಬಂದು ಕುಟ್ಟಾಕ ಸೊಸೆ ಇಲ್ಲ, ಬಂದು ಕುಟ್ಟಾಕ ಸೊಸೆ ಇಲ್ಲ, ಮಾನವಮಿ ಬನ್ನಿ ಮುಡಿಲಾಕ ಮಗನಿಲ್ಲ ಅಂತಕ್ಕಂಥ ಆ ಮಗ ಮಕ್ಕಳಾಗ್ಲಿಲ್ಲ ಅಂದ್ರೂ ಒಂದು ಪದ್ಯ. ಮಕ್ಕಳಾದು ಖುಷಿ ಆಯಿತು. ಅವಾಗ ಅಳುವ ಕಂದನ ತುಟಿಯು, ಮನೆಯೊಳಗೆ ಹಾಡಕತ್ತಂದ್ರ, ಅಳುವ ಕಂದನ ತುಟಿಯು ಹವಳದ ಕುಡಿಯಂಗ, ಅಳುವ ಕಂದನ ತುಟಿಯು ಹವಳದ ಕುಡಿಯಂಗ, ಕುಡಿ ಹುಬ್ಬು ಬೇವಿನ ಎಸಳಂಗ, ಕುಡಿ ಹುಬ್ಬು ಬೇವಿನ ಎಸಳಂಗ, ಕಣ್ಣೋಟ ಶಿವನ ಕೈಯಲಗು ಹೊಳೆದಂಗ.
ಅಂದ್ರೆ ಮನೆಯೊಳಗೆ ಮಕ್ಕಳು ಹುಟ್ಟಿದ್ರು ಒಂದು ಪದ್ಯ, ಮಕ್ಕಳು ಹುಟ್ಟಲಿಲ್ಲ ಅಂದ್ರು ಸಂತೋಷ ಆದ್ರೂ ಒಂದ ಪದ್ಯ. ಈ ರೀತಿಯಾಗಿರ್ತಕ್ಕಂಥ ನಮ್ಮ ಹಳ್ಳಿಯ ಸಂಸ್ಕೃತಿ ನೀವು ನೋಡ್ತಿರ್ಬೋದು. ಎಲ್ಲಾದರೂ ಹೊಲದೊಳಗೆ ಹೋಗೋತ್ನ್ಯಾಗ ನಮ್ಗೆ ಸಂಬಂಧ ಇರಂಗಿಲ್ಲ. ಅವು ಕಬ್ಬು ಬೆಳಿತಿರ್ಬೋದು, ಜೋಳ ಬೆಳಿತಿರ್ಬೋದು, ಗೊಂಜಾಳ ಬೆಳಿ, ಎಲ್ಲಾರು ಬೆಳೆಯೋತ್ನ್ಯಾಗ ದಾರಿ ಇರ್ತೈತಿ. ಅಲ್ಲಿ ಕೆಲಸ ಮಾಡ್ತಿರ್ತಾರ ಅವ್ರು ಆ ಬೆಳೆ ಒಳಗೆ. ಯಾರಾದ್ರೂ ಹೊರಗಿನವ್ರು ಬಂದ್ರಂದ್ರ ನಮ್ಮ ಸಂಸ್ಕೃತಿ ಹೆಂಗಿರ್ತೈತಿ ನೋಡಿ, ನಮಗೆ ಸಂಬಂಧ ಇರಂಗಿಲ್ಲ, ಗೊತ್ತಿರಂಗಿಲ್ಲ, ಅವ್ರು ಯಾರು ಅನ್ನೋದು ನಮ್ಗೆ ಗೊತ್ತಿರಂಗಿಲ್ಲ. ಅವಾಗ ಏನು ಮಾಡ್ತಾರ, ಊಟಕ್ಕೆ ಕೂತಿದ್ರಂದ್ರ ಅವರೆಲ್ಲ ಕೆಲಸ ಮಾಡಿ ಬಂದು ಗಿಡದ ಕೆಳಗೆ ಊಟಕ್ಕೆ ಕೂತಿದ್ರಂದ್ರ ಏನಂತ ಕರೀತಾರ ಅವ್ರ? ಬರ್ರಿ ಊಟ ಮಾಡ್ತಾರೆ.
ಈಗಿನ ಸಂಸ್ಕೃತಿ ಹೆಂಗೈತಿ? ಮನೆ ಮಗ್ಗಲದಾಗ, ಪಟ್ಟಣದೊಳಗೆ, ಮಹಾನಗರದೊಳಗೆ ಹೆಂಗೈತಪ್ಪ ಅಂದ್ರೆ, ಮನೆ ಮಗ್ಗಲ ಸಂತೋಷದ ಕೂಟಗಳಾದರೂ ಹೋಗುದಿಲ್ಲ, ದುಃಖದ ಕೂಟ ಏನಾದರೂ ದುಃಖ ಸಂಭವಿಸಿದ್ರು ಹೋಗುದಿಲ್ಲ. ಯಾರ ಗ್ರಾಮೀಣ ಸಂಸ್ಕೃತಿ ಒಳಗೆ ಏನಾರು ಇತ್ತಂದ್ರೆ ಊಟ ಮಾಡುವಾಗ ಕರ್ಕೊಂಡು ಉಣ್ತಾರ. ಕಾಗೆ ಒಂದಗುಳ ಕಂಡರೆ ಕೂಗಿ ಕರೆಯುವುದು ತನ್ನ ಬಳಗವನ್ನೆಲ್ಲ ಅಂತೇಳಿ ಗ್ರಾಮೀಣ ಪ್ರದೇಶದೊಳಗೆ ಎಲ್ಲರನ್ನ ಸೇರಿಸಿ ಒಂದೇ ಕುಟುಂಬದಂತೆ ಬಾಳ್ತಕ್ಕಂಥ ಜೀವನ ಗ್ರಾಮೀಣ ಸಂಸ್ಕೃತಿ ಒಳಗೆ ಬರ್ತೈತಿ. ಇಲ್ಲಿ ಇತ್ತೀಚೆಗೆ ನಮ್ಮ ಹಳ್ಳಿಯ ಸಂಸ್ಕೃತಿ ಮರೆತು ಹೊಂಟ್ಬಿಟ್ಟೈತಿ. ಪ್ರಾಚೀನ ಕಾಲದಾಗ ಬೇರೆ ಬೇರೆ ಅಂತಂದ್ರೆ.